ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಮಕ್ಕಳ ಭವಿಷ್ಯಕ್ಕಾಗಿ ತಹಶೀಲ್ದಾರ್ ಮಂಜುಳಾ ನಾಯಕ್ ಎದುರು ಮಹಿಳೆಯರ ತಾಯಂದಿರ ಕಣ್ಣೀರು.
ಸರ್ಕಾರ ಮುಗ್ದೈತ್ರಿ ಮೇಡಮ್, ಆದ್ರೆ ನಮ್ಮ ಮಕ್ಕಳ ಭವಿಷ್ಯ ರೂಪಿಸ್ಕೊಡ್ರಿ ಇರ್ತಾರೆ. ಈಗ ನನ್ನ ಮಗ ಸೆಕೆಂಡ್ ಅದಾನಂದ್ರ ಅಲ್ಲೇ ಡೈರೆಕ್ಟ್ ಎರಡು ಟೈಮ್ ಹಾಲು ಹಾಕಕ್ ಕಳಿಸ್ತೇನ್ರಿ ಮೇಡಮ್. ಒಂದ್ ದಿನ ನೋಡ್ಬೇಕಂತ್ರಿ, ಹಾಲಿನ ಬಿಲ್ ಅವ ತರ್ತಾನ್ರಿ, ಒಮ್ಮೆ ಅವ್ರ ಪಪ್ಪ ತರ್ತಾನ್ರಿ. ತರುತ್ನ್ಯಾಗ ನೋಡ್ಬೇಕಂತ ಕುಡಿಯಾಕ ಕಲ್ತಂದ್ರ ಆಗ ನಾ ಎಲ್ಲಿ ಹೋಗಲ್ರಿ ಮೇಡಮ್, ಎಲ್ಲಿ ಹೋಗ್ರಿ ಹೇಳ್ರಿ. ಇರೋ ಒಬ್ಬ ಮಗ ಅದಾನ್ರಿ ಮೇಡಮ್. ನಿಮ್ ಕಾಲ್ ಬೀಳಂದ್ರ ಬೀಳ್ತೇನ್ರಿ ಮೇಡಮ್. ನಮ್ಮ ಮಕ್ಕಳು ಬೇಡ, ನಮ್ಮ ಗಂಡುಗಳು ಬಿದ್ದಾರ ಬೀಳುವರಕ ನಮ್ಮ ಮಕ್ಕಳು ದುಶ್ಚಟಕ್ಕೆ ಬೀಳೋದ್ ಬೇಡ್ರಿ ಮೇಡಮ್.
ನಿಡಸೋಸಿ ಗೇಟ್ ಬಳಿ ಇರುವ ವಿಜಯಲಕ್ಷ್ಮಿ ಪೆಗ್ ಬಾರ್ ಬಂದ್ ಮಾಡುವಂತೆ ನಡೆಯುತ್ತಿರುವ ಮಹಿಳೆಯರ ಪ್ರತಿಭಟನೆ ಇಂದು ತಾಲೂಕಾ ಸೌಧದ ತಹಶೀಲ್ದಾರ್ ಮಂಜುಳಾ ನಾಯಕ್ ಹಾಗೂ ಅಧಿಕಾರಿಗಳ ಅಮ್ಮನಿಗಿ ಗ್ರಾಮಸ್ಥರ ಸಭೆ. ಈ ಪೆಗ್ ಬಾರ್ ದಿಂದ ರಸ್ತೆಯಲ್ಲಿ ಹೆಣ್ಮಕ್ಳು ಹಾದು ಹೋಗುವುದು ತುಂಬಾ ತೊಂದರೆ ಕಷ್ಟ ಆಗುತ್ತಿದ್ದು, ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಈ ಪೆಗ್ ಬಾರ್ ಸಂಪೂರ್ಣ ಬಂದ್ ಮಾಡಿ ಬೇರೆ ಕಡೆ ಸ್ಥಳಾಂತರಿಸಬೇಕೆಂದು ಮನವಿ. ಸಾರಾಯಿ ಅಂಗಡಿ ಸ್ಥಳಾಂತರಿಸದಿದ್ದಲ್ಲಿ ನಮ್ಮ ಪ್ರಾಣ ಕೊಡಕ್ಕೂ ಹಿಂಜರಿಯುವುದಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಏನೇ ಆದರೂ ನಾವು ಸಾರಾಯಿ ಅಂಗಡಿ ಓಪನ್ ತೆರೆಯಲು ಬಿಡುವುದಿಲ್ಲ ಎಂದು ನೊಂದ ಮಹಿಳೆಯರು ಈ ವೈನ್ ಶಾಪ್ ಮತ್ತೆ ಮಾರಾಟ ಪ್ರಾರಂಭ ಮಾಡಿದರೆ ಸಾರಾಯಿ ಅಂಗಡಿಗಳ ಮುಂದೆ ನಾವೇ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಅಧಿಕಾರಿಗಳ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು. ನಮ್ಮ ಕುಟುಂಬಗಳು ಈಗಾಗಲೇ ಸರ್ವನಾಶವಾಗಿವೆ, ಸತ್ತರೂ ಅಷ್ಟೇ ಇದ್ದರೂ ಅಷ್ಟೇ ಎಂದು ಮಹಿಳೆಯರು ತಮ್ಮ ಅಳಲು ತೋಡಿಕೊಂಡರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಹಿಂಗ 25 ಗುಂಟೆ ಹೊಲ ಕೊಟ್ಟು ಮುಗಿಸಿರ್ ಸುಧಾ ಅವ್ನು ಬಿಡವಲ್ಲ. ಮತ್ತೆ
ಯಾವಾಗ ಪ್ರಾಧಿಕಾರದ ಬಂದ್ರ ಬಿ ನಮಗ ಅದು ಮಾಡಕ್ ಸಾಧ್ಯ ಮಾಡ್ಬೇಡ ನಾವು ರಿಕ್ವೆಸ್ಟ್
ನಮಗ ಅದು ಬ್ಯಾಡ್ರಿ ಮೇಡಮ್. ಜನರಿಗೆ ಬ್ಯಾಡ
ನೀವು ನ್ಯಾಯ ಒದಗಿಸ್ಕೊಡ್ತಾರೆ ಹೆಣ್ಮಕ್ಳಿಗೆ ನಮ್ಗೆ ನ್ಯಾಯ ಒದಗಿಸ್ಕೊಡ್ತಾರೆ. ಸರಾಯಿ ಅಂಗಡಿ ಚಾಲು
ಪವರ್ ಇದ್ರ ಬಾಗಿಲ ಹೊರಗ್ ತೆಗೆದು ಬಾ
ಎಲ್ಲಾರು ಅಲ್ಲಿ ಸಾಯ್ತಾ ಹೋಗಿ ಚಾಲು ಮಾಡ್ರಿ ಮೇಡಮ್ ರೀ.
ಆಕಿ ದಗದ್
ಫೈಟ್ ಬರ್ತಿದ್ರ ಅವ್ನು. ನಾಲ್ಕೈದು ಮಂದಿ ಐದಾರು ಮಂದಿ ಐತ್ರ ಎಗುವಲ್ಲ. ಈಕಿ ಮೈದ್ ನೋಡ್ರಿ, ಈಕಿ ಮೈದ್ ನೋಡ್ರಿ. ಸುಡ್ಬೇಕಂದ್ರ ಕಠಿಣ ಆತ್ರ ಅವ್ನು. ಆಟ ಫೈಟ್ ಬಂದಿತ್ತು, ಎರೆ ಕೂದವ್ರಿ, ಎರೆ ಕೂದ್ ಫೈಟ್ ಬಂದಿತ್ತು.
ಮಲ್ಲಿಕಾರ್ಜುನ ದೇವ್ರು ನಡ್ಕೊಳ್ಳೋದ್ರಿ. ಮಲ್ಲಿಕಾರ್ಜುನ್ ಎಷ್ಟು ಇದ ಅನ್ನೋದು ಗೊತ್ತೈತ್ರಿ. ಮತ್ತ ಇಲ್ಲಿ ಆಕ್ಸಿಡೆಂಟ್ ಆಗದ, ಮಲ್ಲಿಕಾರ್ಜುನ ಜಾತ್ರೆಗ ಆಕ್ಸಿಡೆಂಟ್ ಆಗತ್ತನ, ಕರಿ ಚಲೋ ಬಂದಿಲ್ಲ, ಮಲ್ಲಪ್ಪನ ಜಾತ್ರೆ ಚಲೋ ಬಂದಿಲ್ಲ ಅಂತ ಹಿಂಗ ಆ ಮಲ್ಲಿಕಾರ್ಜುನ ದೇವ್ರ ಹೆಸರು ಕಳ್ಸೋದು.
ತಮ್ಮ ಸಮ್ಮುಖದಲ್ಲಿ ಮಾನ್ಯ ತಹಸೀಲ್ದಾರ್ ತಾವು ಹೇಳಿದ್ರಿ, ಅವರು ಮೇಡಮ್ ಸವಿಸ್ತಾರ ಹೇಳಿದ. ಸೊ ಈಗ ಸದ್ಯಕ್ಕೆ ಏನಾಗತ್ತೆ, ಅದು ಯಾವುದೋ ಕಾನೂನಾತ್ಮಕ ಕೆಲವೊಂದು ತಾಂತ್ರಿಕ ತೊಂದರೆ ಇದಾವೆ. ಸೊ ಸದ್ಯಕ್ಕೆ ಈಗ ಏನು ಸ್ಥಳಾಂತರ ಮಾಡೋಕ್ಕೆ ಏನಂತೆ ತೊಂದರೆ ಐತಿ. ಸೊ ಯಾಕಂದ್ರೆ ಈಗಾಗಲೇ ಮೊನ್ನೆ ನ್ಯಾಯಾಧೀಶರು ಕೊಟ್ಟಂಥ ವರದಿಗೆ ನಾವು ಅಲ್ಲಗಳೆಯೋಕ್ಕೆ ಸಾಧ್ಯ ಇಲ್ಲ. ಅದು ಮುಂದಿನ ದಿನ ಬರ್ತಕ್ಕಂಥದ್ದು ಕೇಳ್ಕೊಂಡು ಸರಿಯಾಗಿ ಮಾಡ್ತಾರೆ. ದಯವಿಟ್ಟು ಅಲ್ಲಿ ನೀವೆಲ್ಲ ಶಾಂತ ಇರಬೇಕಂತ ಇಲ್ಲಿಗೆ ಇಲ್ಲಿ ಸಭೆಯಲ್ಲಿ ಅಲ್ಲಿವರೆಗೆ ಹೇಳಕ್ಕೆ, ಯಾಕಂದ್ರೆ ಅಲ್ಲೇ ಒಂದು ತಾಂತ್ರಿಕ ಸಮಸ್ಯೆ ಐತೆ. ಯಾಕೆ ಈಗಾಗಲೇ ಮಾಡಿದಂಥ ಒಂದು ಆದೇಶ ಐತೆ. ಆ ಆದೇಶ ನಾವು ಏನಾದ್ರೆ ನಮ್ಮ ಅಪೀಲ್ ಹೋಗೋ ಮುಂದೆ ಅದು ಫರ್ದರ್
ಇಲ್ಲ ಸರ್, ಸರ್, ಅದು ಮಾಡಿದ್ರಿ, ಅಲ್ಲಿ ಏನೈತೆ ಅದು ಮಾಡ್ತೀವಿ, ಇದು ಮಾಡ್ತೀವಿ ಮಾಡಿದ್ರಿ. ಇಲ್ಲ, ನಿಮ್ಮದು ಹೆಣ್ಮಕ್ಳದ್ದು ಕರೆಕ್ಟ್ ಐತಿ, ನೋಡೋಣ, ವಿಚಾರ ಮಾಡೋಣ ಒಂದು ಮಾತಾಡ್ಬೇಕಂದ್ರೆ
ಇಲ್ಲಿಂದ ಅರ್ಧಂಗ ಬಂದಾರಿ ಹೆಣ್ಮಕ್ಳ.
ಹೇಳ್ರಿ.
ತಂಗ್ಯಮ್ಮ ಕೇಳ, ಕುಡು. ಕುಡಿದ್ರೆ ಅದು ಏನ್ ಹೇಳ, ಅದ್ರ ಮೈಂಡ್ ಕಂಟ್ರೋಲ್, ಅದನ್ನ ನಾವು ಕಂಟ್ರೋಲ್ ನಾವು ಮಾಡ್ಬೇಕು. ನಮ್ಮ ಕೇಳಿ, ಗೌರ್ಮೆಂಟ್ ಅದು ಎಷ್ಟಿರುತ್ತೆ ಅಷ್ಟು ನಮ್ದು ಈಕ್ವಲ್ ಪಾಯಿಂಟ್ ಇರುತ್ತಲ್ಲ ರೆಸ್ಪಾನ್ಸಿಬಿಲಿಟಿ. ನಮ್ಮವ್ರು ನಾವು ಕಾಯ್ಕೋಬೇಕಲ್ವಾ, ಅವೇರ್ನೆಸ್ ಕೊಡ್ಬೇಕಲ್ವಾ, ನಮ್ಮ ಮಕ್ಕಳನ್ನ ನಮ್ಮ ಗಂಡುಗಳನ್ನ ನಾವು ಇದು ಮಾಡ್ಕೋಬೇಕಲ್ಲ. ಅದನ್ನು ಗೌರ್ಮೆಂಟ್ ಬಂದ್ ಮಾಡಂದ್ರೆ ಹೆಂಗೆ?
ಅದು ಇದು ಬಂದಾಗಿಂದ ಹರಿಯಾಡ್ತಾರ್ರಿ ಮೇಡಮ್.
ಆ ಕ್ವಾಲಿಟಿ ಅಥವಾ ಇದು ಇತ್ತು ಅಂತಂದ್ರೆ ಅದ್ರ ಬಗ್ಗೆ ಏನಾದ್ರು ಸಂಶಯ ಇದ್ರ ಅದನ್ನ ವೆರಿಫೈ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಆಪ್ಷನ್ ಐತೆ.
ಬರಸ ಸೂಜಿ ತಗೊಂಡು ಕುಡಿಯಾಕ ಹೋದ್ರ ಅಲ್ಲೇ ಬಾಜುಕ ಮನೆ ಇದ್ರ ಅವ್ರು.
ಹೌದ್ರಪ್ಪ, ನೀವು ಊರ್ ಹಿರಿಯರಿದ್ರೆ ಅದನ್ನೆಲ್ಲ ನೀವು ಸಂಭಾಳಿಸ್ಕೋಬೇಕು.
ಅವ್ರು ಮುಂದೆ ಹೊಲಕ್ಕೆ ಬಡ್ಕೊಂಡು
ಒಂದ್ ಮಾತು ಹೇಳಿದೆ ನಿಮಗೆ, ಏನಪ್ಪಾ ಅಂದ್ರೆ ನಾನು ನಿಮ್ ಜೊತೆ ಬರ್ತೀನಿ ರೀ, ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋನು. ಅವ್ರಿಗೆ ಏನೈತಿಲ್ಲ ಅದ್ರದ ದುಷ್ಪರಿಣಾಮ ಏನಾಗತ್ತೆ, ಅದನ್ನ ಏನು, ಅದನ್ನ ಯಾಕೆ ಇದು ಮಾಡ್ಬೇಕು ಅನ್ನೋದನ್ನ ಪೊಲೀಸ್ ಡಿಪಾರ್ಟ್ಮೆಂಟ್, ಎಕ್ಸೈಸ್ ಬಂದು ಅದನ್ನ ಅವೇರ್ನೆಸ್ ಮಾಡೋಣ. ಅದು ಕಾನೂನಲ್ಲಿ ಅವಕಾಶ ಐತೆ. ಆಗ್ಬೇಕಾಗ್ತದೆ.
ಹೌದ್ರಿ.
ಹಾ, ಈಗ ಯಾಕಂದ್ರೆ ಇದಕ್ಕೆ ಸರ್ಕಾರನೇ ಇದನ್ನ ಸರ್ಕ್ಯುಲರ್ ಕೊಟ್ಟಾಗ ನಾವು ಏನು ಮಾಡಕ್ಕಾಗಲ್ಲ. ಇದೆಲ್ಲ ನೋಡಿದೀನಿ ರೀ ಮುಗ್ದು. ಪ್ರತಿಯೊಂದು ಪ್ಯಾರಾಲಿಮಿಟ್ ನೋಡಿ ಈ ಡಿಸಿಷನ್ಗೆ ಬಂದಿವಿ.
ನಾವು ಕಾನೂನು ಪ್ರಾಧಿಕಾರದ
ಹಾ, ಕೊಡ್ತೀವಲ್ಲ, ಕೊಡ್ತೀವಿ. ಒಂದು.